ತಗೊಳ್ಳಿ ಸಾರ್ ತಗೊಳ್ಳಿ, ಸೋರೆಕಾಯಿ ಕೆಜಿಗೆ ಇಪ್ಪತ್ತು ರೂಪಾಯಿ, ಬಸಳೆ ಕಟ್ಟಿಗೆ ಹತ್ತು ರೂಪಾಯಿ, ನಿಮಗೆ ಮಾತ್ರ ಹದಿನೈದು ರೂಗೆ ಸಾರ್, ಊರಿನ ತರಕಾರಿ ಸಾರ್, ಮತ್ತೆ ಮುಗಿಯುತ್ತೆ ಬೇಗ ತಗೊಳ್ಳಿ. ಚಿಕ್ಕಮಗಳೂರು ನಗರದ ಜಯನಗರದಲ್ಲಿರುವ ಅಕ್ಷಯ ಪಬ್ಲಿಕ್ ಸ್ಕೂಲ್ನಲ್ಲಿ ಶಾಲೆಯ ಮಕ್ಕಳು ಶಾಲಾ ಆವರಣದಲ್ಲಿ ತರಕಾರಿ ವ್ಯಾಪಾರ ಮಾಡಿದ್ದು ಹೀಗೆ. ಇಂಥದ್ದೊಂದು ವಿಶಿಷ್ಟ ಕಲಿಕಾ ಮತ್ತು ವ್ಯವಹಾರಿಕ ಜ್ಞಾನವನ್ನು ಶಾಲೆ ವತಿಯಿಂದ ಆಯೋಜಿಸಲಾಗಿತ್ತು. ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಮಕ್ಕಳು ವಿಜ್ಞಾನ ಮಾದರಿ ತಯಾರಿಸಿ ಸ್ಪರ್ಧೆ ಇಡಲಾಗಿತ್ತು. ಉಳಿದಂತೆ ವಿಜ್ಞಾನ ಪ್ರಯೋಗದ ಪರಿಕರಗಳ ಪ್ರದರ್ಶನ, ಪ್ರಾಚ್ಯ ವಸ್ತುಗಳ ಪ್ರದರ್ಶನ ಮತ್ತು ಸಂತೆ ವ್ಯಾಪಾರದಲ್ಲಿ ಮಕ್ಕಳು ಭಾಗವಹಿಸುವುದಕ್ಕೆ ಆಯೋಜಿಸಲಾಗಿತ್ತು. ಇದರಿಂದ ಮಕ್ಕಳಿಗೆ ಬದುಕಿನ ವಾಸ್ತವ ಸ್ಥಿತಿ ಅರಿವಿಗೆ ಬರುತ್ತದೆ ಎಂಬುದು ಆಯೋಜಕರ ಅಭಿಪ್ರಾಯ. ಸಂತೆ ವ್ಯಾಪಾರದಲ್ಲಿ ತರಕಾರಿ, ನಾನಾ ಹಣ್ಣು ಹಂಪಲು, ಸೊಪ್ಪು ತರಕಾರಿ, ಗೆಣಸು, ಮಜ್ಜಿಗೆ ಮತ್ತಿತರ ಸಾಮಗ್ರಿಗಳನ್ನು ಮಕ್ಕಳು ಸಂತೆಯಲ್ಲಿ ವ್ಯಾಪಾರಕ್ಕೆ ಜೋಡಿಸಿದ್ದರು. ಮಕ್ಕಳ ವ್ಯಾಪಾರದಲ್ಲಿ ಖರೀದಿಸುವುದಕ್ಕೆ ಮಕ್ಕಳ ಪೋಷಕರು ಮತ್ತು ಊರಿನ ಜನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಾಮಗ್ರಿಗಳ ಚೌಕಾಸಿಯಲ್ಲಿ ತೊಡಗಿದ್ದರು. ಮಕ್ಕಳು ಮಾತ್ರ ವ್ಯಾಪಾರದ ಮೂಲ ವಿಚಾರವನ್ನ ತಿಳಿದುಕೊಂಡು ಚೌಕಾಸಿಗೆ ತಕ್ಕ ಉತ್ತರವನ್ನ ಕೊಡುತ್ತಿದ್ದದ್ದು ಕೇಳುವುದಕ್ಕೆ ಮತ್ತು ನೋಡುವುದಕ್ಕೆ ತುಂಬಾ ಆಸಕ್ತಿದಾಯಕವಾಗಿತ್ತು. ಒಟ್ಟಾರೆ ಮಕ್ಕಳ ಸಂತೆ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ್ದ ಬಬಿತಾ, ಸಂಸ್ಥೆಯ ಶರತ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಸಿಂಧು ಶರದ್, ಸಂಸ್ಥಾಪಕರಾದ ಜಗದೀಶ್ ಉಪಸ್ಥಿತರಿದ್ದರು.